ನಾಳೆ ಜನವರಿ ಹದಿನಾಲ್ಕು ಬುಧವಾರ ಷಟ್ತಿಲ ಏಕಾದಶಿ ಇದೆ. ಈ ದಿನ ಉಪವಾಸ ಹೇಗಿರಬೇಕು, ಈ ದಿನ ವ್ರತ ಆಚರಿಸಿದರೆ ಯಾವೆಲ್ಲ ಪುಣ್ಯ ಫಲಗಳು ಸಿಗುತ್ತವೆ, ಬಡತನ ದೂರವಾಗಲು ವೆಂಕಟೇಶ್ವರ ಸ್ವಾಮಿಯನ್ನು ಹೇಗೆ ಪೂಜಿಸಬೇಕು, ಈ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಏಕಾದಶಿಯನ್ನು ಭಕ್ತಿಯಿಂದ ಉಪವಾಸ ಮಾಡುತ್ತಾ ಆಚರಿಸಿದರೆ ಬಡತನ ದೂರವಾಗುತ್ತದೆ. ತಿಳಿದು ತಿಳಿಯದೋ ಮಾಡಿದ ಜನ್ಮ ಜನ್ಮಗಳ ಪಾಪ ಕಳೆದು ವಿಷ್ಣುವಿನ ಪರಿಪೂರ್ಣ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಆರ್ಥಿಕ ಬಿಕ್ಕಟ್ಟುಗಳು ಕಳೆದು ದೇವರ ಅನುಗ್ರಹ ಸಿಗುತ್ತದೆ. ಷಟ್ತಿಲ ಏಕಾದಶಿ ತಿಥಿಯು ಎರಡು ಸಾವಿರದ ಇಪ್ಪತ್ತಾರು ಜನವರಿ ಹದಿಮೂರರಂದು ಮಧ್ಯಾಹ್ನ ಮೂರು ಹದಿನೇಳು ನಿಮಿಷಕ್ಕೆ ಆರಂಭವಾಗಿ ಜನವರಿ ಹದಿನಾಲ್ಕರಂದು ಸಂಜೆ ಐದು ಇಪ್ಪತ್ತೆರಡು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಹೀಗಾಗಿ ಷಟ್ತಿಲ ಏಕಾದಶಿಯನ್ನು ಜನವರಿ ಹದಿನಾಲ್ಕರಂದು ಬುಧವಾರದಂದು ಆಚರಿಸಲಾಗುತ್ತದೆ. ಹದಿನೈದನೇ ತಾರೀಕು ದ್ವಾದಶಿ ಇರುತ್ತದೆ. ಜೊತೆಗೆ ಸಂಕ್ರಾಂತಿ ಹಬ್ಬವೂ ಕೂಡ ಬಂದಿದೆ. ಷಟ ಎಂದರೆ ಆರು, ತಿಲ ಎಂದರೆ ಎಳ್ಳು ಎಂದರ್ಥ. ಷಟ್ತಿಲ ಎಂದರೆ ಏಕಾದಶಿ ಎಂದು ಆರು ಬಗೆಯ ಎಳ್ಳನ್ನು ಬಳಸಲಾಗುತ್ತದೆ. ಅಂದರೆ ಈ ದಿನ ಎಳ್ಳನ್ನು ಈ ಆರು ವಿಧಗಳಲ್ಲಿ ಬಳಸಬೇಕು. ಅಂದರೆ ನಾವು ಬಿಳಿ ಎಳ್ಳಿರುತ್ತಲ್ವ, ಅದನ್ನು ಆರು ಬಗೆಯಲ್ಲಿ ಹೇಗೆ ಬಳಸಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಎಳ್ಳು ಮಿಶ್ರಿತ ನೀರಿಂದ ಮೊದಲ ಸ್ನಾನ. ಅಂದರೆ ಮೊದಲೇನು ಮಾಡಬೇಕು, ನಾವು ಎಳ್ಳಿನಿಂದ ನೀರಿನಲ್ಲಿ ಮಿಶ್ರ ಮಾಡಿ ಸ್ನಾನ ಮಾಡಬೇಕು. ಎರಡನೆಯದಾಗಿ ಎಳ್ಳಿನ ಎಣ್ಣೆಯಿಂದ ಮಸಾಜ್ ಮಾಡಬೇಕು. ಅಂದರೆ ನಾವು ಎಳ್ಳಿನ ಎಣ್ಣೆ ಹಚ್ಕೊಂಡು ಮೈಯೆಲ್ಲ ಹಚ್ಕೊಂಡು ಮಸಾಜ್ ಮಾಡಿ ಸ್ನಾನ ಮಾಡಬೇಕು. ಎಳ್ಳಿನಿಂದ ಹೋಮ ಅಂದರೆ ಎಳ್ಳಿನಿಂದ ಹೋಮ ಹವನ ಮಾಡಬೇಕು. ಎಳ್ಳು ನೀರಿನ ಸೇವನೆ ಅಂದರೆ ನೀರಿನಲ್ಲಿ ಎಳ್ಳು ಹಾಕ್ಕೊಂಡು ಸೇವನೆ ಕುಡಿಬೇಕು. ಎಳ್ಳನ್ನು ದಾನ ಮಾಡಬೇಕು. ಮತ್ತು ಆರನೇದು ಕೊನೆಯದಾಗಿ ಎಳ್ಳಿನ ಖಾದ್ಯಗಳು. ಈ ವಿಧಾನಗಳಲ್ಲಿ ಎಳ್ಳನ್ನು ಬಳಸುವುದರಿಂದ ಒಬ್ಬ ವ್ಯಕ್ತಿಯು ಅಕ್ಷಯ ಪುಣ್ಯವನ್ನು ಪಡೆಯುತ್ತಾನೆ ಮತ್ತು ಭಗವಾನ್ ವಿಷ್ಣುವಿನ ಕೃಪೆಯಿಂದ ಎಲ್ಲ ಪಾಪಗಳು ನಾಶವಾಗುತ್ತವೆ. ಇದರಿಂದಾಗಿ ವ್ಯಕ್ತಿಯು ಸ್ವರ್ಗದಲ್ಲಿ ಸ್ಥಾನವನ್ನು ಪಡೆಯುತ್ತಾನೆ. ಷಟ್ತಿಲಾ ಏಕಾದಶಿಯ ದಿನ ಎಳ್ಳು ದಾನಕ್ಕೆ ವಿಶೇಷ ಮಹತ್ವ ಇದೆ. ಆದ್ದರಿಂದ ಎಳ್ಳನ್ನು ದಾನ ಮಾಡಿ. ಈ ಮಾಸದಲ್ಲಿ ಎಳ್ಳನ್ನು ದಾನ ಮಾಡಿದಷ್ಟು ಸಹಸ್ರಾರು ವರ್ಷಗಳ ಕಾಲ ಸ್ವರ್ಗದಲ್ಲಿ ನೆಲೆಸುವ ಅವಕಾಶ ಸಿಗುತ್ತದೆ ಎಂದು ಹೇಳಲಾಗಿದೆ. ಅಂದರೆ ಈ ಏಕಾದಶಿಯ ದಿನ ಎಷ್ಟು ಎಳ್ಳಿನ ದಾನ ಮಾಡುತ್ತೀವಷ್ಟು ಅಂದರೆ ನಮಗೆ ಸ್ವರ್ಗದಲ್ಲಿ ಪ್ರಾಪ್ತಿ ನೆಲೆಸಲು ಪ್ರಾಪ್ತಿಯಾಗುತ್ತದೆ ಅಂತ ಹೇಳ್ಬೋದು. ಷಟ್ತಿಲ ಏಕಾದಶಿಯ ವ್ರತದ ಕಥೆ ಅಂದರೆ ಈ ಷಟ್ತಿಲ ಏಕಾದಶಿ ಅಂತ ಯಾಕೆ ಬಂತು ಅಂತ ಕಥೆ ಹೇಳ್ತೀನಿ ನೋಡಿ. ಪದ್ಮಪುರಾಣದ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಒಬ್ಬ ಮಹಿಳೆ ವಿಶಿಷ್ಟ ಪರಮ ವಿಷ್ಣುವಿನ ಪರಮ ಭಕ್ತಳಾಗಿದ್ದಳು ಮತ್ತು ಅವಳು ಪ್ರತಿ ಪೂಜೆ, ಉಪವಾಸ ಇತ್ಯಾದಿಗಳನ್ನು ಮಾಡುತ್ತಿದ್ದಳು. ಅಂದರೆ ಅವಳು ಎಲ್ಲ ಪೂಜೆಗಳು, ಉಪವಾಸಗಳು ಎಲ್ಲ ಎಲ್ಲ ರೀತಿಯಲ್ಲಿ ಮಾಡ್ತಾಯಿದ್ದಳು.
ಉಪವಾಸ ಇತ್ಯಾದಿಗಳನ್ನು ಮಾಡುತ್ತಿದ್ದಳು. ಉಪವಾಸವನ್ನು ಆಚರಿಸುವ ಮೂಲಕ ಸಂಪತ್ತು ಗಳಿಸುತ್ತಾಳೆ. ಅವಳು ಪೂಜೆ ಮತ್ತು ಉಪವಾಸ ಮಾಡ್ತಾ ಮಾಡ್ತಾನೆ ಅವಳಿಗೆ ಸಂಪತ್ತು ಜಾಸ್ತಿ ಗಳಿಕೆಯಾಗುತ್ತದೆ. ಆದರೆ ಈಕೆ ಯಾವ ದಾನಗಳನ್ನು ಕೂಡ ಮಾಡುತ್ತಿರಲಿಲ್ಲ. ಕೇವಲ ಏಕಾದಶಿಯನ್ನು ಮಾತ್ರ ಆಚರಿಸುತ್ತಾಳೆ. ಮಹಿಳೆ ತನ್ನ ಮರಣದ ನಂತರ ವೈಕುಂಠ ತಲುಪಿದಾಗ ಅವಳು ಖಾಲಿ ಗುಡಿಸಲನ್ನು ಕಂಡಳು. ಅಂದರೆ ಅವಳು ಅಂತ್ಯಕ್ರಿಯೆ ಆದಮೇಲೆ ಅವಳು ಮೇಲೆ ಹೋದ್ಮೇಲೆ, ವೈಕುಂಠದಲ್ಲಿ ಹೋದ ಮೇಲೆ ಅವಳಿಗೆ ಅಲ್ಲಿ ಖಾಲಿ ಗುಡಿಸಲು ಕಾಣಿಸ್ಕೊಂಡಿತ್ತು ಅವಳಿಗೆ. ಮಹಿಳೆ ವೈಕುಂಠಧಾಮದಲ್ಲಿ ವಿಷ್ಣುವನ್ನು ಕೇಳಿದಳು, ನನಗೆ ಖಾಲಿ ಗುಡಿಸಲು ಸಿಕ್ಕಿದೆ, ಆ ದೇವರು ಅವಳನ್ನು ಮತ್ತು ನಿನ್ನ ದಾ ಏನನ್ನು ದಾನ ಮಾಡಿಲ್ಲ, ಸಂಪತ್ತಿನಲ್ಲಿ ನೀನು ಏನನ್ನು ದಾನ ಮಾಡಿಲ್ಲ, ಆದ್ದರಿಂದ ನಿನಗೆ ಈ ಫಲ ಸಿಕ್ಕಿದೆ ಎಂದು ಹೇಳಿದರು. ದೇವರು ವಿಷ್ಣು ದೇವರು ಏನು ಹೇಳಿದರು ಅಂದರೆ, ನೀನು ವ್ರತ ಉಪವಾಸ ಎಲ್ಲ ಮಾಡಿದೆ, ಆದರೆ ನೀನು ಸಂಪತ್ತಿನಲ್ಲಿ ಒಂದಿಷ್ಟು ನೀನು ಯಾರಿಗೂ ದಾನ ಮಾಡಿಲ್ಲ, ಆದ್ದರಿಂದ ನಿನಗೆ ಇಲ್ಲಿ ವೈಕುಂಠದಲ್ಲಿ ಖಾಲಿ ಗುಡಿಸಲು ಸಿಕ್ಕಿದೆ ಎಂದು ಹೇಳಿದರು. ಒಮ್ಮೆ ನಾನು ನಿನ್ನ ಉದ್ಧಾರಕ್ಕಾಗಿ ಭಿಕ್ಷೆ ಕೇಳಲು ಬಂದಿದ್ದೆ, ಆದರೆ ನೀನು ನನಗೆ ಮಣ್ಣಿನ ಮುದ್ದೆಯನ್ನು ಕೊಟ್ಟೆ, ಅದರಿಂದ ವಿಷ್ಣು ಲೋಕದಲ್ಲಿ ನಿನಗೆ ತೃಪ್ತಿ ಸಿಗುವುದಿಲ್ಲ ಎಂದು ಹೇಳುತ್ತಾರೆ. ಭಗವಾನ್ ವಿಷ್ಣುವಿನ ಮಾತುಗಳನ್ನು ಕೇಳಿದ ಮಹಿಳೆ ಪಶ್ಚಾತ್ತಾಪ ಪಟ್ಟಳು ಮತ್ತು ತನ್ನ ತಪ್ಪನ್ನು ಸರಿಪಡಿಸುವ ಮಾರ್ಗವನ್ನು ಭಗವಂತನಲ್ಲಿ ಕೇಳಿದಳು. ಆಗ ಶ್ರೀಹರಿಯು, ದೇವಕನ್ಯೆಯರು ನಿಮ್ಮನ್ನು ಭೇಟಿಯಾಗಲು ಬಂದಾಗ ಅವರನ್ನು ನಿಮ್ಮ ಗುಡಿಸಲಿಗೆ ಆಹ್ವಾನಿಸಬೇಕು ಮತ್ತು ಅವರು ಷಟ್ತಿಲಾ ಏಕಾದಶಿಯ ಉಪವಾಸದ ಬಗ್ಗೆ ಹೇಳುವವರೆಗೆ ಗುಡಿಸಲ ಬಾಗಿಲು ತೆರೆಯಬೇಡ ಎಂದು ಹೇಳಿದನು. ಒಮ್ಮೆ ದೇವಕನ್ಯೆಯರು ಆ ಮಹಿಳೆಯ ಗುಡಿಸಲಿಗೆ ಬಂದು ಷಟ್ತಿಲಾ ಏಕಾದಶಿಯ ಮಹತ್ವವನ್ನು ಹೇಳುತ್ತಾರೆ. ಅದರ ನಂತರ ಮಹಿಳೆಯು ವಿಧಿವಿಧಾನಗಳ ಪ್ರಕಾರ ಷಟ್ತಿಲಾ ಏಕಾದಶಿ ವ್ರತವನ್ನು ಪೂರ್ಣಗೊಳಿಸುತ್ತಾಳೆ. ಇದರಿಂದ ಆಕೆಯ ಪಾಪಗಳು ಕಳೆದು ಗುಡಿಸಲಿನಲ್ಲಿ ಆಹಾರ ಮತ್ತು ಹಣ ತುಂಬಿಕೊಂಡು ವೈಕುಂಠದಲ್ಲಿ ಸಂತೋಷದಿಂದ ಜೀವನ ನಡೆಸುತ್ತಾಳೆ. ಈ ದಿನ ಏಕಾದಶಿ ಹಿಂದಿನ ದಿನದಿಂದಲೇ ಅಲ್ಪ ಆಹಾರ ಸೇವಿಸಬೇಕು. ಇಡೀ ದಿನ ಉಪವಾಸವಿದ್ದು ವಿಷ್ಣು ನಾಮಸ್ಮರಣೆ ಮಾಡಬೇಕು. ಮನೆಯಲ್ಲಿ ಬೆಳಿಗ್ಗೆ ಸಂಜೆ ಎರಡೂ ಸಮಯದಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ತಪ್ಪದೇ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂದು ಒಂದು ನೂರ ಎಂಟು ಬಾರಿ ಹೇಳಿಕೊಳ್ಳಬೇಕು. ನೀವು ಒಂದು ಲೋಟ ನೀರಿಗೆ ಗಂಗಾಜಲವನ್ನು ಮತ್ತು ಎಳ್ಳನ್ನು ಬೆರೆಸಿ ವಿಷ್ಣು ದೇವರ ಫೋಟೋ ಅಥವಾ ವಿಗ್ರಹದ ಮೇಲೆ ಸಿಂಪಡಿಸಿ. ನಂತರ ಮನೆಯ ಎಲ್ಲ ಗೋಡೆಗಳಿಗೂ ಸಿಂಪಡಿಸಬೇಕು. ಹೀಗೆ ಮಾಡೋದರಿಂದ ಮನೆಯಲ್ಲಿಯ ಎಲ್ಲ ನಕಾರಾತ್ಮಕ ಶಕ್ತಿ ಹೊರಗೆ ಹೋಗುತ್ತದೆ. ಮನೆ ಮಂದಿಗೆಲ್ಲ ಧನಾತ್ಮಕ ಶಕ್ತಿ ಸಿಗುವುದರ ಜೊತೆಗೆ ಮಾನಸಿಕ ಕಿರಿಕಿರಿ ಕಳೆ ಕಳೆದು ಮಾಡಲು ಕೆಲಸದಲ್ಲಿ ಜಯ ಸಿಗುತ್ತದೆ ಮಾಡುವ ಕೆಲಸದಲ್ಲಿ ಜಯ ಸಿಗುತ್ತದೆ. ಏಕಾದಶಿ ದಿನ ರಾತ್ರಿ ಹನ್ನೆರಡು ಗಂಟೆಗೆ ತನಕವಾದರೂ ಜಾಗರಣೆ ಇದ್ದು ವಿಷ್ಣು ವಿಷ್ಣು ದೇವರ ಸ್ಮರಣೆ ಮಾಡಬೇಕು. ಸಾಮಾನ್ಯವಾಗಿ ಏಕಾದಶಿ ದಿನ ಮಾಡುವ ಜಾಗರಣೆ, ಉಪವಾಸ, ಪೂಜೆಗಳು ದ್ವಿಗುಣ ಫಲಗಳನ್ನು ನೀಡುತ್ತವೆ. ಅದರಲ್ಲಿ ಈ ಷಟ್ತಿಲಾ ಏಕಾದಶಿಯು ದಿನ ಉಪವಾಸ ಮಾಡಿದರೆ ಕಷ್ಟಗಳೆಲ್ಲ ಕಳೆದು ಭಗವಂತನ ಕೃಪೆಗೆ ಪಾತ್ರರಾಗಬಹುದು. ಯಾವುದೇ ವ್ರತಗಳನ್ನು ಮಾಡುವಾಗ ಮಾತನ್ನು ಹೆಚ್ಚು ಆಡಬಾರದು. ಅಂದರೆ ನೀವು ಯಾವುದೇ ವ್ರತವನ್ನು ಹಿಡಿದರೆ ಆ ದಿವಸ ಜಾಸ್ತಿ ಯಾರ ಜೊತೆನೂ ಮಾತು ಆಡಬಾರದು, ಸಂಪರ್ಕದಲ್ಲೂ ಇರಬಾರ್ದು. ಈ ಷಟಿಸ್ಥಲ ಷಟ್ತಿಲಾ ಏಕಾದಶಿ ಎಂದು ಮೌನವಾಗಿದ್ದುಕೊಂಡು ಏಕಾದಶಿ ವ್ರತ ಆಚರಿಸಿ ನಿಮ್ಮ ನಿಮ್ಮ ಕಷ್ಟಗಳೆಲ್ಲ ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿ ದೇವರು ಕಳೆದು ಅದೃಷ್ಟ ನೀಡುತ್ತಾರೆ. ಇನ್ನು ವಿಪರೀತವಾಗಿ ಹಣದ ಸಮಸ್ಯೆ, ಸಾಲದ ಸಮಸ್ಯೆ, ಆರೋಗ್ಯ ಸಮಸ್ಯೆ ಇದ್ದವರು ತಿರುಪತಿ ಸ್ವಾಮಿಗೆ ಈ ದಿನ ಮುಡುಪನ್ನು ಕಟ್ಟಿಡಬೇಕು. ಬೇಡಿಕೊಂಡರೆ ತುಂಬ ಒಳ್ಳೆಯದು. ಈ ಏಕಾದಶಿ ದಿನ ಬಡವರಿಗೆ ಸಹಾಯ ಮಾಡಿ, ಎಳ್ಳನ್ನು ದಾನವಾಗಿ ನೀಡಿ. ಅವಶ್ಯಕತೆ ಇದ್ದವರಿಗೆ ಕಂಬಳಿ, ಬೆಡ್ಶೀಟು, ಪಾದರಕ್ಷೆ, ಛತ್ರಿ ಈ ಥರ ದಾನವಾಗಿ ಮಾಡಿ. ಇದರಿಂದ ಭಗವಾನ್ ವಿಷ್ಣು ಪಾಪಗಳಿಂದ ಮುಕ್ತಿ ನೀಡಿ ಜೀವನದಲ್ಲಿ ಕಷ್ಟಗಳಿಂದ ಪಾರು ಮಾಡಿ ಅನುಗ್ರಹಿಸುತ್ತಾರೆ. ಈ ವಿಡಿಯೋದಲ್ಲಿ ನಾನು ಹೇಳಿರುವ ಏಕಾದಶಿ ವ್ರತದ ಬಗ್ಗೆ ಎಲ್ಲ ಸ್ಕಿಪ್ ಮಾಡದೆ ಕೇಳಿಕೊಂಡು ಮತ್ತು ನಾನು ಯಾವ ಥರ ರೀತಿ ಹೇಳಿದ್ದೀನಿ ನೋಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಏಕಾದಶಿಯು ತುಂಬ ಮಹತ್ವದ್ದಾಗಿದೆ, ಆದ್ದರಿಂದ ಎಲ್ಲರೂ ಆಚರಣೆ ಮಾಡಿ. ಮತ್ತು ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ನಾನು ಇಲ್ಲಿಗೆ ಮುಗಿಸುತ್ತೇನೆ. Thank you.